ಹಿಂದೂ ಸಂಸ್ಕೃತಿಯಲ್ಲಿ ಗಂಗಾ ನದಿಯನ್ನು ಪವಿತ್ರವೆಂದು ಪೂಜಿಸಲಾಗುತ್ತೆ. ಈ ನದಿ ಹಿಮಾಲಯದ ಗಂಗೋತ್ರಿ ಹಿಮನದಿಯ ಹಿಮಾವೃತ ಶಿಖರಗಳಿಂದ ಬಂಗಾಳ ಕೊಲ್ಲಿಯವರೆಗೆ ಹರಿಯುತ್ತೆ. ದೈವಿಕವೆಂದು ಭಾವಿಸಲಾದ ಗಂಗಾ ಜಲ ಪಾಪ ಮತ್ತು ಆತ್ಮವನ್ನು ಶುದ್ಧೀಕರಿಸುವ ಶಕ್ತಿಯನ್ನು ಹೊಂದಿದೆ ಅನ್ನೋದು ಹಿಂದೂಗಳ ನಂಬಿಕೆ. ಆಚರಣೆಗಳು, ಸಮಾರಂಭ ಮತ್ತು ತೀರ್ಥಯಾತ್ರೆಗಳಲ್ಲಿ ಇದರ ಮಹತ್ವ ಬಹಳಷ್ಟಿದೆ. ಒಂದೆಡೆ ನಾವು ನದಿಗಳನ್ನು ಪವಿತ್ರವೆಂದು ಪರಿಗಣಿಸ್ತೇವೆ. ಆದರೆ ಅದೇ ನೀರಿಗೆ ಕೈಗಾರಿಕಾ ತ್ಯಾಜ್ಯ, ಸಂಸ್ಕರಿಸದ ಒಳಚರಂಡಿ ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯಗಳು ಸೇರೋದಕ್ಕೆ ಕಾರಣರಾಗಿದ್ದೇವೆ. ಇದರಿಂದ ಪಾರಂಪರಿಕ ಹಾಗೂ ದೈವಿಕ ಜಲಮೂಲಗಳ ನೀರು ಕುಡಿಯಲು ಮತ್ತು ಸ್ನಾನಕ್ಕೆ ಅಯೋಗ್ಯವಾಗಿದೆ. ಗಂಗಾ ನದಿಯು ಈ ಅನಾಚಾರದಿಂದ ಹೊರತಾಗಿಲ್ಲ. ಆದರೂ ಗಂಗಾ ನದಿಯ ನೀರು ಸ್ವಯಂ ಶುಚಿಗೊಳಿಸುವ ಗುಣಗಳನ್ನು ಹೊಂದಿದೆ ಅಂತ ಜನ ತಿಳಿದಿದ್ದಾರೆ. ಈಗ ಇದು ಚರ್ಚೆಗೆ ಗ್ರಾಸವಾಗಿದೆ. ಗಂಗಾ ನದಿಯ ನೀರು ಕುಡಿಯಲು ಯೋಗ್ಯವಲ್ಲ ಅಂತ ಉತ್ತರ ಪ್ರದೇಶ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಲಹಾಬಾದ್ ನ್ಯಾಯಾಲಯಕ್ಕೆ ತಿಳಿಸಿದೆ. ಆದರೆ Khanpur I I T ನಡೆಸಿರೋ ಅಧ್ಯಯನ ಈ ವರದಿಯನ್ನ ಪ್ರಶ್ನಿಸುತ್ತೆ. ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ನಿಗದಿಪಡಿಸಿದ ಇಪ್ಪತ್ತೆಂಟು ಪ್ಯಾರಾಮೀಟರ್ಗಳ ಮೇಲೆ ಗಂಗೋತ್ರಿಯಿಂದ ಋಷಿಕೇಶದವರೆಗಿನ ನೀರನ್ನು ಪರೀಕ್ಷೆ ಮಾಡಿದಾಗ ಅದು ಕುಡಿಯಲು ಯೋಗ್ಯವಾಗಿದೆ ಅನ್ನೋದಾಗಿ ಇವರ ಅಧ್ಯಯನದಲ್ಲಿ ಕಂಡುಬಂದಿದೆ. ಇದೇ ವೇಳೆ ಗಂಗಾ ಜಲ ನಿಜವಾಗಿಯೂ ಶುದ್ಧ ಮತ್ತು ಕುಡಿಯಲು ಯೋಗ್ಯವಾಗಿದೆ ಅಂತ ಹೇಳೋ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಅಶುಘಾಯ್ ಅನ್ನೋ ವ್ಯಕ್ತಿ ಈ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಅವರು ಹರಿದ್ವಾರದಿಂದ ತಂದ ಗಂಗಾಜಲವನ್ನ ಪರೀಕ್ಷೆಗೆ ಒಡ್ಡಿದ್ದಾರೆ. ಅಲ್ಲದೆ ಸೂಕ್ಷ್ಮದರ್ಶಕದ ಅಡಿಯಲ್ಲಿ ನೀರನ್ನು ಪರೀಕ್ಷಿಸಿದ್ದಾರೆ. ಪರೀಕ್ಷಾ ಸಮಯದಲ್ಲಿ ನೀರಿನಲ್ಲಿ ಯಾವುದೇ ಕಲ್ಮಶಗಳು ಅಥವಾ ಸೂಕ್ಷ್ಮಜೀವಿಗಳು ಕಂಡುಬರೋದಿಲ್ಲ. ಇಷ್ಟಕ್ಕೆ ನಿಲ್ಲದ ಈ ವ್ಯಕ್ತಿ ಈ ನೀರಿನ ಮಾದರಿಯನ್ನು ಹೆಚ್ಚಿನ ಪರೀಕ್ಷೆಗಾಗಿ ಪ್ರಯೋಗಾಲಯಕ್ಕೆ ಕಳಿಸ್ತಾರೆ. ಪ್ರಯೋಗಾಲಯ ತಜ್ಞರು ಫೋರ್ಟಿ ಎಕ್ಸ್ ಸೂಕ್ಷ್ಮದರ್ಶಕದ ಅಡಿಯಲ್ಲಿ ಪರೀಕ್ಷೆ ಮಾಡಿದಾಗಲೂ ಗಂಗಾಜಲದಲ್ಲಿ ಯಾವುದೇ ಮಾಲಿನ್ಯಕಾರಕಗಳು ಅಥವಾ ಜೀವಿಗಳು ಕಂಡುಬಂದಿಲ್ಲ ಎಂಬುದಾಗಿ ಖಚಿತಪಡಿಸಿದ್ದಾರೆ. ನೀರು ಕೋಲಿಫಾರ್ಮ್ ಸೇರಿದಂತೆ ಸೂಕ್ಷ್ಮಜೀವಿಗಳಿಂದ ಮುಕ್ತವಾಗಿದೆ ಅನ್ನೋದು ಈ ಪರೀಕ್ಷೆಯಿಂದ ದೃಢಪಟ್ಟಿದೆ. ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಐನೂರು ಸಾವಿರಕ್ಕೂ ಹೆಚ್ಚು ವೀಕ್ಷಣೆಗಳನ್ನು ಗಳಿಸಿದೆ.
क्या गंगा जी में बहने वाला गंगा जल साफ होता है? तो आ गए हैं हरिद्वार, गंगा जल लेके जाएंगे और इस सैंपल को टेस्ट करेंगे माइक्रोस्कोप के अंदर। अब घर में सस्ती वाली माइक्रोस्कोप के नीचे जब देखा तो कुछ भी नजर नहीं आया। ऑब्वियस सी बात है, माइक्रोस्कोप की कमी लग रही थी। पच्चीस एक्स इसका जूम था, तो डिसाइड किया हॉस्पिटल जाएंगे, जान पहचान निकाली और बड़ी खतरनाक माइक्रोस्कोप के नीचे जब गंगा जल जी के सैंपल को देखा तो हैरान कर देने वाला रिजल्ट था कि वहां पे भी कुछ नहीं दिखा। तो वहां पे मैम का कहना था कि
माइक्रोस्कोपी में हमने फोर्टी एक्स में माइक्रोस्कोप फोकस किया है, पर हमें कोई बैक्टीरिया नहीं दिखा। इसके लिए वाटर कल्चर कराते हैं।
तो बेसिकली मैम कह रही है कि कल्चर करना होगा तीन चार दिन तक। तीन चार दिन के बाद जब रिपोर्ट आई, आकांक्षा मैम ने भेजी व्हाट्सएप पे, तो हैरान कर देने वाला रिजल्ट था कि इसके अंदर भी कुछ नहीं निकला। इवन लैब वालों का यह भी कहना था कि इस पानी को पी भी सकते हैं। मैं यहाँ पे इसका लंबा स्क्रीनशॉट लगाता हूं, आप जूम करके चेक कर सकते हैं। अब
ಎಲ್ರಿಗೂ ತಿಳಿದಿರುವಂತೆ Donald Trump ವಿಶ್ವಮಟ್ಟದಲ್ಲಿ ಸುದ್ದಿಯಲ್ಲಿರೋ ಹೆಸರು. ಅಮೆರಿಕಾದ ಅಧ್ಯಕ್ಷರಾಗಿರೋ ಇವರು ಮನೋರಂಜನಾ ಹಾಗೂ ಹಾಸ್ಯ ಪ್ರವೃತ್ತಿಯವರು ಅಂದ್ರೆ ತಪ್ಪಲ್ಲ. ಇತ್ತೀಚೆಗೆ ಇವರು ವೆಸ್ಟ್ ಪಾಮ್ ಬೀಚ್ನಲ್ಲಿರುವ ತನ್ನ ಗಾಲ್ಫ್ ಕೋರ್ಸ್ನಲ್ಲಿ ಬಾಲಕಿಯೊಂದಿಗೆ ನಡೆಸಿರೋ ಸಂಭಾಷಣೆ ವೈರಲ್ ಆಗಿದೆ. ಟ್ರಂಪ್ ತನ್ನ ಗಾಲ್ಫ್ ಕಾರ್ಟ್ನಲ್ಲಿ ವಿಹರಿಸ್ತಾ ಇದ್ದಾಗ ತಿಳಿ ನೀಲಿ ಬಣ್ಣದ ಪೋಲೋ ಶರ್ಟ್ ಮತ್ತು ಜೀನ್ಸ್ ಧರಿಸಿದ್ದ ಬಾಲಕಿಯೊಬ್ಬಳನ್ನ ಗಮನಿಸಿದ್ದಾರೆ. ಆಕೆ ತನ್ನ ಕಪ್ಪು ಗುಂಗುರು ಕೂದಲನ್ನ ಅಂದವಾಗಿ ಹಿಂದಕ್ಕೆ ಬಾಚಿಕೊಂಡಿದ್ಲು. ಆಕೆಯ ಈ ಲುಕ್ಕಿಗೆ ಟ್ರಂಪ್ ಫಿದಾ ಆಗಿದ್ದಾರೆ. ತಕ್ಷಣವೇ ಆಕೆಯನ್ನು ಮಾತನಾಡಿಸಿದ ಟ್ರಂಪ್, ನನಗೆ ನಿನ್ನ ಕೂದಲು ಇಷ್ಟವಾಗಿದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನನಗೆ ಆ ಕೂದಲು ಬೇಕು ಅಂತಲೂ ಹೇಳಿದ್ದಾರೆ. ಅವರ ಸ್ವಾರಸ್ಯಕರ ಸಂಭಾಷಣೆ ಮತ್ತು ಮುಂದುವರೆದಿದೆ. ಮತ್ತದೇ ಹಾಸ್ಯ ಭಾವದಿಂದ, ನಾನು ನಿನ್ನ ಕೂದಲನ್ನು ಖರೀದಿಸಬಹುದೇ? ಅದಕ್ಕಾಗಿ ನಾನು ನಿನಗೆ ಲಕ್ಷಾಂತರ ಹಣವನ್ನು ನೀಡುತ್ತೇನೆ ಎಂದು ಹೇಳಿದ್ದಾರೆ. ಆ ಬಾಲಕಿ ಟ್ರಂಪ್ನ ಈ ಸಂಭಾಷಣೆಯಿಂದ ಎಕ್ಸೈಟ್ ಆಗಿದ್ದು ಮಾತ್ರವಲ್ಲದೆ ಉತ್ಸಾಹದಿಂದಲೇ ಮಾತನಾಡಿದ್ದಾಳೆ. ಹುಡುಗಿ ಉತ್ಸಾಹದಿಂದ ಟ್ರಂಪ್ಗೆ ನಾನು ನಿಮಗೆ ಮತ ಹಾಕಿದ್ದೇನೆ ಎಂದು ಹೇಳಿದಾಗ ಟ್ರಂಪ್ ವಾವ್ ಎಂದು ಪ್ರತಿಕ್ರಿಯೆ ನೀಡಿ, ನಾನು ನಿಮಗೆ ಮತ ಹಾಕುತ್ತೇನೆ ಎಂದು ಅವಳೆಡೆಗೆ ಬೆರಳು ತೋರಿಸಿ ನಗುವಂತೆ ಮಾಡಿದ್ರು. ನಂತರ ಟ್ರಂಪ್ ಗಾಲ್ಫ್ ಕಾರ್ಟ್ನಲ್ಲಿ ತನ್ನೊಂದಿಗೆ ಕೋರ್ಸ್ನ ಸುತ್ತ ಸವಾರಿ ಮಾಡಲು ಹುಡುಗಿಯನ್ನ ಆಹ್ವಾನಿಸಿದ್ದಾರೆ. ಹೀಗೆ ಅವರಿಬ್ರು ಗಾಲ್ಫ್ ಕೋರ್ಸ್ ಸುತ್ತಲೂ ಸವಾರಿ ಮಾಡುವಾಗ ಅವರು ಸೆಲ್ಫಿಗಳನ್ನ ತೆಗೆದುಕೊಂಡಿದ್ದಾರೆ. ಯುವತಿ ಹೆಮ್ಮೆಯಿಂದ ಮುಗುಳ್ನಕ್ಕು ಟ್ರಂಪ್ ಅವರನ್ನು ಹೊಗಳುತ್ತಲೇ ಇದ್ಲು. ಕೆಲ ಹೊತ್ತು ಆಕೆಯೊಂದಿಗೆ ಮಾತನಾಡಿದ ಟ್ರಂಪ್ ಸ್ನೇಹಪರವಾಗಿ ಹುಡುಗಿಯ ಬೆನ್ನು ತಟ್ಟಿದ್ದಾರೆ. ಹಿಂದಿರುಗುವಾಗ ಆಕೆಗೆ ಧನ್ಯವಾದ ತಿಳಿಸಿದ್ದಾರೆ. ಯುವತಿಯು ಸದಾ ನೆನಪಿಸಿಕೊಳ್ಳಬಹುದಾದ ಕ್ಷಣಗಳ ಬಗ್ಗೆ ಯುವತಿ ರೋಮಾಂಚನಗೊಂಡಿದ್ದಾಳೆ. ಈ ವಿಡಿಯೋ ಟ್ರಂಪ್ ಅಭಿಮಾನಿಗಳ ಹಾಗೂ ನೆಟ್ಟಿಗರ ಮನಸೂರೆಗೊಂಡಿದೆ. ಭಾಗೇಶ್ವರ್ ಧಾಮದ ಧೀರೇಂದ್ರ ಕೃಷ್ಣ ಶಾಸ್ತ್ರಿ ಸನಾತನ ಏಕತಾ ಪಾದಯಾತ್ರೆಯನ್ನ ನವೆಂಬರ್ನಲ್ಲಿ ನಡೆಸ್ತಾ ಇದ್ದಾರೆ. ಈ ಸಂದರ್ಭ ಸನಾತನ ಪಾದಯಾತ್ರೆ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದ ವೇಳೆ ಗ್ರೇಟ್ Khali ಸಾಧುವನ್ನ ಕೂದಲು ಹಿಡಿದು ಎತ್ತುವ ಮೂಲಕ ಗಮನ ಸೆಳೆದಿದ್ದಾರೆ. ಇದರಿಂದ ಅಚ್ಚರಿಗೊಳಗಾದ ಭಾಗೇಶ್ವರ ಧಾಮದ ಧೀರೇಂದ್ರ ಕೃಷ್ಣ ಶಾಸ್ತ್ರಿ ಚಪ್ಪಾಳೆ ತಟ್ಟಿ ಸಂಭ್ರಮಿಸಿದ್ದಾರೆ. ಈ ದೃಶ್ಯಗಳು ಈಗ ಆನ್ಲೈನ್ನಲ್ಲಿ ಕಾಣಿಸಿಕೊಂಡಿದ್ದು ವಿಡಿಯೋ ವೈರಲ್ ಆಗಿದೆ. ವಿಡಿಯೋದಲ್ಲಿ Khali ಪಕ್ಕದಲ್ಲಿ ನಿಂತಿದ್ದ ಸಾಧು ಶಕ್ತಿಯನ್ನು ಪ್ರದರ್ಶಿಸಲು ತನ್ನನ್ನು ಮೇಲಕ್ಕೆ ಎತ್ತುವಂತೆ ಕೇಳಿದ್ದು Khali ಕೂದಲು ಹಿಡಿದು ಎತ್ತಿದ್ದಾರೆ. ಭಾಗೇಶ್ವರ ಧಾಮದ ಈ ಪಾದಯಾತ್ರೆ ಮಧ್ಯಪ್ರದೇಶದ ಛತ್ತರ್ಪುರದಿಂದ ಓರ್ಚಾದವರೆಗೆ ನೂರ ಅರವತ್ತು ಕಿಲೋಮೀಟರ್ ಸಾಗಲಿದೆ. ಈ ಕಾರ್ಯಕ್ರಮ ವಾರಣಾಸಿಯ ಕೆಲವರು ಸೇರಿದಂತೆ ಅನೇಕ ಸಾಧುಗಳ ಬೆಂಬಲ ಮತ್ತು ಪ್ರೋತ್ಸಾಹವನ್ನ ಪಡೆದಿದೆ. ಚಲನಚಿತ್ರ ತಾರೆಯರು, ರಾಜಕಾರಣಿಗಳು, ಕ್ರೀಡಾಪಟುಗಳು ಮತ್ತು ಇತರ ಜನಪ್ರಿಯ ವ್ಯಕ್ತಿಗಳು ಸಹ Bhageshwar Dahm ಅವರ ಭವ್ಯ ಸಮಾರಂಭದಲ್ಲಿ ಸೇರಿದ್ದಾರೆ.